Hi friends, welcome back to my YouTube channel. ಭಾಳ ದಿನದ ಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ಇದು ವಿಡಿಯೋ ಏನು ಅಂತ ಅಂದರೆ, ಸ್ವಲ್ಪ ಟೈಲರಿಂಗ್ ಮಟೀರಿಯಲ್ನ ತರಕ್ಕೆ ಹೋಗಿದ್ದೆ ನಿನ್ನೆ. ಸೊ ಹಂಗಾಗಿ ಯಾವ ಥರ ಮಟೀರಿಯಲ್ ತಂದೆ, ಏನೇನು ತಂದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಇವಾಗ ಪೆಂಡಿಂಗ್ ಇರೋದ್ರಿಂದ ತುಂಬ ಅಂದರೆ ತುಂಬಾ ಬ್ಲೌಸಸ್ ಇದ್ದಾವೆ. ಹಾಗಾಗಿ ನಾನು ಇಷ್ಟೊಂದೆಲ್ಲ ಲೈನಿಂಗ್ ತಂದಿದ್ದೀನಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇದ್ದಾವೆ. ಇಷ್ಟೂ ನಾನು ಒಂದೇ ಕಡೆ ಒಂದೇ ಶಾಪಲ್ಲೇ ತರೋದು. ಹಾಗಾಗಿ ಒಂದೇ ಕಡೆ ಇಷ್ಟು ಮಟೀರಿಯಲ್ನ ನಾನು ತಂದಿದ್ದೀನಿ. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಇದು ಲೈನಿಂಗ್ ಬಟ್ಟೆ ಏಯ್ಟಿ ಸೆಂಟಿಮೀಟರು, ಇಷ್ಟೊಂದು ಕಲರೆಲ್ಲ ತಂದಿದ್ದೀನಿ ನೋಡ್ಬೋದು. ಆಮೇಲೆ ಟೈಲರಿಂಗ್ ಮಾಡೋರ್ಗೆ ಗೊತ್ತೇ ಇರುತ್ತೆ, ಇದು ಬಂದುಬಿಟ್ಟು ಲೂಪ್ ಹುಕ್ ಅಂತ. ಹಿಂದೆ ನಾವು ಥ್ರೆಡ್ ಮಾಡ್ತೀವಲ್ವ, ಅದನ್ನು ತಿರುಗಿಸೋದಕ್ಕಂತ ಹೊಸ್ದಾಗಿ ಬಂದಿರೋದು ನೋಡ್ತಾ ಇರ್ಬೋದು. ಇದನ್ನು ಹಾಕಿದರೆ ಈಸಿಯಾಗಿ ನಾವು ಟ್ವಿಸ್ಟ್ ಮಾಡ್ಬೋದು. ಇದು ಯಾವ ಥರ ಬರುತ್ತೆ, ಏನು ಯೂಸ್ ಆಗುತ್ತೆ ಅಂತ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇಲ್ಲಾಂದರೆ ಶಾರ್ಟ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಯೂಸ್ ಮಾಡೋದು ಅಂತ. ಇದು ಬಂದು ಸ್ಟಿಚಿಂಗ್ ಮತ್ತು ಹುಕ್ಸು ಕಾಜ ಮಾಡ್ತೀವಲ್ಲ, ಅದಕ್ಕೆ ಯೂಸ್ ಆಗುತ್ತೆ. ಇದು ಬಂದು ಮ್ಯಾಜಿಕ್ ಮಾರ್ಕರ್ ಅಂತ, ಬಟ್ಟೆ ಮೇಲೆ ಮೂಡಿಸ್ಬಿಟ್ರೆ ಸಾಕು, ನೀರು ಹಾಕಿ ಆರಾಮಾಗಿ ಎರೇಸ್ ಮಾಡ್ಬೋದು. ಇದು ಕೂಡ ಹೊಸ್ದಾಗಿ ಬಂದಿರೋದು. ಇಷ್ಟು ದಿನ ನಾನು ವೈಟ್ ಪೆನ್ಸಿಲ್ನ ಯೂಸ್ ಮಾಡ್ತಿದ್ದೆ ಅಪ್ಸರದು. ಇದು ಇವಾಗ ವಾಟರ್ ಮಾರ್ಕರ್ ಅಂತ ಬಂದಿದೆ, ತೊಗೊಂಡು ಯೂಸ್ ಮಾಡಿ ನೋಡಿ, ಎಲ್ಲರೂ ತೊಗೊಂಡು ಹೋಗ್ತಿದ್ದಾರೆ ಅಂತ ಅಂದರು. ಹಾಗಾಗಿ ನಾನು ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನೋಡೋಣ ಯಾವ ಥರ ಯೂಸ್ ಆಗುತ್ತೆ ಅಂತ. ಇದು ಸ್ಟೆಪ್ಲರ್ ಭಾಳ ದಿನದಿಂದ ತೊಗೊಂಡು ಬರಬೇಕು ಅಂತ ಇದ್ದೆ, ಅಂದರೆ ಕಸ್ಟಮರ್ ಜಾಸ್ತಿ ಆಗೋದ್ರಿಂದ ಕನ್ಫ್ಯೂಸ್ ಆಗುತ್ತಲ್ವ ಯಾವ ಸೈಜು ಏನು ಅಂತ. ಅದಕ್ಕಾಗಿಯೇ ಸ್ಟೆಪ್ಲರ್ ತೊಗೊಂಡು ಬಂದುಬಿಟ್ರೆ ಅವ್ರದ್ದೇನು ಅಂತ ನಾನು ಅವ್ರ ಬ್ಲೌಸ್ಗೆ ಪಿನ್ ಮಾಡಿಟ್ಟರೆ ಅಳತೆನ ಚೆನ್ನಾಗಿರತ್ತೆ ಅಂತ ಇದು ಒಂದು ತೊಗೊಂಡು ಬಂದೆ. ಆಮೇಲೆ ಧನಶ್ರೀ ಫಾಲ್, ಯಾವಾಗಲೂ ನಾನು ಫಾಲು ಯೂಸ್ ಮಾಡೋದು ರೆಗ್ಯುಲರಾಗಿ ಗೊತ್ತೇ ಇರುತ್ತೆ, ಧನಶ್ರೀ ಫಾಲ್ನ ಯೂಸ್ ಮಾಡ್ತೀನಿ. ಇದು ಒಂದು ಎರಡು ಡಜನ್ ಏನೋ ಇದ್ದಾವೆ, ಟ್ವೆಂಟಿ ಸಿಕ್ಸ್ ಇರ್ಬೋದು, ಮೇ ಬಿ ಟ್ವೆಂಟಿ ಸಿಕ್ಸ್ ಇದ್ದಾವೆ. ಇಷ್ಟು ಫಾಲ್ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಪೆನ್ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪೆನ್ ಬಾಕ್ಸ್ ತೊಗೊಂಡು ಬಂದೆ. ಇದು ಸೆವೆಂಟಿ ಸೆವೆಂಟಿ ಫೈವ್ ರುಪೀಸ್, ಅಂದರೆ ಪರ್ ಪೆನ್ ಬಂದು ನಮಗೆ ತ್ರೀ ರುಪೀಸು ಸಿಕ್ಸ್ಟಿ ಪೈಸ್ ಏನೋ ಬೀಳುತ್ತೆ. ಹಾಗೆ ಲೂಸ್ ತೊಗೊಳಕ್ಕೆ ಹೋದರೆ ಫೋರ್ ರುಪೀಸ್ ಇದೆ. ಇದು ಬಾಕ್ಸ್ ತೊಗೊಂಡಿರೋದ್ರಿಂದ ಕಡಿಮೆ ಬಿತ್ತು. ಒಂದು ಚಾಕ್ಸ್ ಬಾಕ್ಸ್ ಬಾಕ್ಸ್ ಬೇಕಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಹಾಗೆ ಹುಕ್ಸ್ ಬಾಕ್ಸ್ ತೊಗೊಂಡು ಬಂದೆ ಒಂದು. ಅಂದರೆ ಒಂದು ಪ್ಯಾಕೆಟ್ ತೊಗೋ ಬದಲು ಈ ಥರ ನಾವು ಬಾಕ್ಸ್ನೇ ತೊಗೊಂಡ್ಬಿಟ್ರೆ ಈಸಿ ಆಗಿರುತ್ತೆ, ಆಮೇಲೆ ರೇಟ್ ಕೂಡ ನಮಗೆ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಒಂದು ಬಾಕ್ಸ್ನೇ ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಒಂದು ಪೀಸ್ ತೊಗೊಂಡ್ರೆ ಸುಮ್ಮನೆ ಬೇಕೇ ಬೇಕಲ್ವ ಟೈಲರಿಂಗ್ ಅಂತ ಅಂದರೆ, ಹಂಗಾಗಿ ನಾನು ಒಂದೆಲ್ಲ ತೊಗೊಳಲ್ಲ, ತೊಗೊಂಡ್ರೆ ಬಾಕ್ಸ್ನೇ ತೊಗೊತೀನಿ. ಪ್ರೈಸ್ ಕೂಡ ರೀಸ್ನೇಬಲ್ ಇರುತ್ತೆ, ಹಾಗೆ ಹೋಲ್ಸೇಲಲ್ಲಿ ತೊಗೊಂಬರ್ತೀನಿ.
ಥ್ರೆಡ್ಡು ಸ್ವಲ್ಪ ಇತ್ತು, ಹಾಗಾಗಿ ಬೇಕಾಗಿರುವಂಥ ಕಲರ್ಸ್ ಅಷ್ಟೇ ತೊಗೊಂಡು ಬಂದಿದ್ದೀನಿ. ಇದು ಕೂಡ ಸೆವೆನ್ ರುಪೀಸ್ ಒಂದು. ಇದೇನು ಕಡಿಮೆ ಮಾಡಿಲ್ಲ ಅವರು, ಅಂದರೆ ದೊಡ್ಡ ಬಾಕ್ಸ್ ತೊಗೊಂಡ್ರೆ ಕಡಿಮೆ ಮಾಡ್ತಾರೆ. ನಾನು ಟ್ವೆಂಟಿ ಸಿಕ್ಸ್ ಪೀಸ್ ತೊಗೊಂಡಿದ್ದೀನಿ, ಹಾಗಾಗಿ ಕಡಿಮೆ ಏನು ಮಾಡಲಿಲ್ಲ, seven rupees as it is ಹಿಡಿದ್ರು. ಇದು ಥ್ರೆಡ್ ಹ್ಯಾಂಗಿಂಗ್ ಥ್ರೆಡ್ಡು ಮೂರು ಕಲರ್ ತೊಗೊಂಡು ಬಂದಿದ್ದೀನಿ, ಗೋಲ್ಡ್, ಕಾಪರ್ ಮತ್ತು ಸಿಲ್ವರ್. ಇವಾಗ ಆಲ್ಮೋಸ್ಟ್ ಕಾಪರ್ ಬಾರ್ಡ್ರೇ ಇರೋದ್ರಿಂದ ಎಲ್ಲ ಸ್ಯಾರೀಸನ್ನು ಕಾಪರ್ನ ಯೂಸ್ ಮಾಡಿ ಅಂತ ಹೇಳ್ತಾರೆ ಕಸ್ಟಮರು, ಹಾಗಾಗಿ ಕಾಪರ್ನ ತೊಗೊಂಡು ಬಂದಿದ್ದೀನಿ. ಇದು ರೆಗ್ಯುಲರಾಗಿ ರನ್ ಆಗುವಂಥ ಕಲರು ಗೋಲ್ಡು. ಇವಾಗ ವರ್ಕ್ ಸ್ಯಾರೀಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಸಿಲ್ವರ್ ಬಾರ್ಡ್ರ್ ಬಂದಿರುತ್ತೆ, ಸೊ ಹಂಗಾಗಿ ಸಿಲ್ವರ್ ಒಂದು ತೊಗೊಂಡು ಬಂದಿದ್ದೀನಿ. ಇದು ಪರ್ ಬಂಡಲ್ ಬಂದ್ಬಿಟ್ಟು ನಮ್ಗೆ ಸೆವೆಂಟಿ ಏಯ್ಟಿ ಸೆವೆಂಟಿ ಏಯ್ಟಿ ಇದು ಒಂದು ಸಿಕ್ಸ್ಟಿ ಫೈವ್, ಅಂದರೆ ಕಡಿಮೆ ಮೀಟ್ರ್ ಇರೋದ್ರಿಂದ ಇದು ಒಂದು ಸಿಕ್ಸ್ಟಿ ಫೈವ್, ಇದು ಸೆವೆಂಟಿ ಏಯ್ಟಿ ತೊಗೊಂಡಿದ್ದಾರೆ. ಹಾಗೆ ಇವಾಗ ನನ್ನ ಕತ್ರಿ ಹಾಳಾಗಿತ್ತು, ಹೊಸದು ತೊಗೊಂಡು ಬಂದೆ. ಇದು ಬಂದು ನಮಗೆ ಪ್ರೊಫೆಷ್ನಲ್ ಟೈಲರಿಂಗ್ ಸೀಸರ್ ಅಂತ ಕೊಟ್ಟಿದ್ದಾರೆ. ಯೂಸ್ ಕೂಡ ಅಲ್ಲೇ ಮಾಡಿ ತೋರಿಸಿದ್ರು ಯಾವ ಥರ ವರ್ಕ್ ಆಗುತ್ತೆ ಅಂತ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಳೇದೊಂದಿತ್ತು, ಟೆನ್ ನಂಬರ್ ಇತ್ತು ಅದು ಆ್ಯಕ್ಚುಲಿ, ಅದು ಬಂದು ತ್ರೀ ಫಿಫ್ಟಿ ರುಪೀಸ್ದು ಇತ್ತು ಸೀಸರು. ಅದು ಹಾಳಾಗಿರೋದ್ರಿಂದ ಹೊಸದು ನೋಡೋಣ ಅಂತ ಅದೇ ಥರ ತೊಗೊಳ್ಳೋಣ ಅಂತ ಹೋಗಿದ್ದೆ. ಅವ್ರೇನಂದರು, ಈ ಥರ ತೊಗೊಳ್ಳಿ ಮೇಡಮ್, ಇದು ಚೆನ್ನಾಗಿದೆ ಅಂತ ರೆಕಮೆಂಡ್ ಮಾಡಿದರು. ನೋಡೋಣ ಇದನ್ನು ಅಂತ ತೊಗೊಂಡೆ. ಇದು ಕಂಪ್ನಿಯಿಂದನೇ ಕಟ್ಟರ್ ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ ಇದಕ್ಕೆ ಸೀಸರ್ ಜೊತೆ. ಸೊ ಇದ್ರ ಪ್ರೈಸ್ ಬಂದು ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಇದ್ರದ್ದು ರಿವ್ಯೂನ ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ. ಇಷ್ಟು ನಾನು ನಿನ್ನೆ ಶಾಪ್ ಹೋದಾಗ ಮಟೀರಿಯಲ್ನ ತಂದಿದ್ದು. ಸೊ ಟೈಲರಿಂಗ್ ಮಾಡೋರಿಗೆ ಇದೆಲ್ಲನೂ ಯೂಸ್ ಆಗುತ್ತೆ. ಏನೇ ಎತ್ತ ಅಂತ ಯಾರಿಗಾದರೂ ಗೊತ್ತಿದ್ದರೆ ಹೇಳಿ, ಗೊತ್ತಿಲ್ಲದೆ ಇರೋರು ನೋಡಿ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಭಾಳ ದಿನದಿಂದ ವೀಡಿಯೋನ ಹಾಕಿಲ್ಲ, ಸೊ ಪ್ಲೀಸ್ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you for watching.